ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮೊಬೈಲಲ್ಲಿ ಯಾವುದೇ ಲ್ಯಾಪ್ಟಾಪ್ ಇಲ್ಲ, ಯಾವುದೇ ನಮಗೆ ಡೆಸ್ಕ್ಟಾಪ್ ಇಲ್ಲ, ಯಾವುದೇ ಒಂದು ಫೋಟೋಶಾಪ್ ವರ್ಕು ಬೇಡ, ಯಾವ ರೀತಿಯಲ್ಲಿ ನಮ್ಮ ಮೊಬೈಲಲ್ಲಿರುವ ಫೋಟೋವನ್ನು ನಾವು ಯಾವ ರೀತಿ ಒಂದು ಕ್ಲಿಯರ್ ಮಾಡಿ ಯಾವ್ಯಾವ ಆ್ಯಪನ್ನು ಬಳಸಿ ನಾವು ಪಾಸ್ಪೋರ್ಟ್ ಸೈಜ್ ಫೋಟೋ ಏಯ್ಟ್ ಕಾಪಿನ ನಾವು ಸುಲಭ ರೀತಿಯಲ್ಲಿ ಐದು ನಿಮಿಷದಲ್ಲಿ ಹೇಗೆ ಕ್ರಿಯೇಟ್ ಮಾಡೋದಂತ ನಮ್ಮ ವಿಡಿಯೋದಲ್ಲಿ ಇವತ್ತು ನೋಡೋಣ. ಯಾಕೆಂದರೆ ನಾನು ನಿಮಗೆ ಮೊಬೈಲನ್ನೇ ತೋರಿಸ್ತಾ ಇದ್ದೀನಿ. ನನ್ನ ಮೊಬೈಲನ್ನೇ ನಾನು ಮುಖಾಂತರ ನಿಮಗೆ ಒಂದೆರಡು ಆ್ಯಪನ್ನು ಬಳಸ್ಕೊಂಡು ನಾವು ಈ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ಅತ್ಯಂತ ಸುಲಭದಲ್ಲಿ ಮಾಡ್ಬೋದು. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ S V Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನನ್ನ ಮೊಬೈಲಲ್ಲಿ ಒಂದು ವಾಟ್ಸಪ್ಪಲ್ಲಿ ಒಂದು ಫೋಟೋ ಬಂದಿರುತ್ತೆ ಅಂತ ತಿಳ್ಕೊಳ್ಳೋಣ. ಈಗ ನಾವು ವಾಟ್ಸಪ್ಪನ್ನು ಆನ್ ಮಾಡೋಣ, ಒಂದು ಫೋಟೋನ ತಗೊಳ್ಳೋಣ. ಒಂದು ಫೋಟೋ ಯಾವುದೋ ಬಂದಿರುತ್ತೆ ಅಂತ ತಿಳ್ಕೊಳ್ಳೋಣ, ಅಥವಾ ನೀವೇ ಒಂದು ಮೊಬೈಲಲ್ಲಿ ಫೋಟೋ ಹೊಡೆದಿದ್ರು ಕೂಡ ಪರವಾಗಿಲ್ಲ. ಈ ಒಂದು ಫೋಟೋನ ನಾವು ಸೇವ್ ಮಾಡ್ಕೊಳ್ಳೋಣ. ಇಲ್ಲಿ ಆ ಒಂದು ಫೋಟೋ ಬಂದಿದೆ, ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿ ಈ ಫೋಟೋನ ಸೇವ್ ಮಾಡ್ಕೊಳ್ತೀನಿ. ನಾವು ಸೇವ್ ಮಾಡಿದರೆ ನಮ್ಮ ಒಂದು ಫೋಟೋ ಇದಕ್ಕೆ ಬರುತ್ತೆ. ಈ ಒಂದು ಫೋಟೋ ಸೇವ್ ಮಾಡಿದ ಮೇಲೆ ನಾವು ನಿಮ್ಮ ಒಂದು ಗೂಗಲ್ ಪ್ಲೇ ಸ್ಟೋರ್ನ ಆನ್ ಮಾಡಿ, ಓಪನ್ ಮಾಡಿ. ಗೂಗಲ್ ಪ್ಲೇ ಸ್ಟೋರ್ನ ಓಪನ್ ಮಾಡಿ ಜಿ ಪಿ ಟಿ ಅಂತೇಳಿ C H A ಚಾಟಿ chat G P T chat G P T chat G P T ಅಂತೇಳಿ ಟೈಪ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿದೆ ಚಾಟ್ ಜಿ ಪಿ ಟಿ ಅಂತೇಳಿ ಈ ಒಂದು ಆ್ಯಪ್ ಇರುತ್ತೆ ನಮಗೆ. ಈಗಾಗಲೇ ನಾನು ಇನ್ಸ್ಟಾಲ್ ಮಾಡಿದ್ದೀನಿ ಇನ್ಸ್ಟಾಲ್ ಮಾಡಿದ್ದೀನಿ ನಾನು ಆ್ಯಪನ್ನು ಓಪನ್ ಮಾಡ್ತೀನಿ. ಚಾಟ್ ಜಿ ಪಿ ಆ್ಯಪ್ ಏನಿದೆ ಅದನ್ನು ನಾನು ಓಪನ್ ಮಾಡ್ತೀನಿ. ಓಪನ್ ಮಾಡಿಬಿಟ್ಟು ನನ್ನ ಏನು ಫೋಟೋ ಇದೆ ಅದನ್ನು ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಈ ಫೋಟೋನ ನೀವು ತಗೊಳ್ಳಿ. ಈ ಫೋಟೋನ ಡನ್ ಮೇಲೆ ಕ್ಲಿಕ್ ಮಾಡಿ, ಡನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಒಂದು ಏನು ನಾವು ಒಂದು ಪ್ರಾಂಪ್ಟನ್ನು ಬರಿಬೇಕಾಗುತ್ತೆ. ನೀವು ಒಂದು ಪ್ರಾಂಪ್ಟನ್ನು ನಾವಿಲ್ಲಿ ಬರಿಬೇಕಾಗುತ್ತೆ. ಈ ಒಂದು photo, this photo this photo face this photo space face ಅಂದರೆ ಮುಖ hundred and one percent hundred and one percent ನಮಗೆ ಸೇಮ್ ಇರಬೇಕು. Hundred and one percent same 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 ಇರಬೇಕು. ಮತ್ತು ಫೋಟೋ ಫೋಟೋ ಕ್ಲಿಯರ್ ಇರಬೇಕು, ಫೋಟೋ ಕ್ಲಿಯರ್ ಇರಬೇಕು ಆ್ಯಂಡ್ ರಿಯಲಿಸ್ಟಿಕ್ ಇರಬೇಕು.
realistic realistic ಇರಬೇಕು ನಮಗೆ ಈ ಫೋಟೋ ರಿಯಲಿಸ್ಟಿಕ್ ಇರಬೇಕು. Background background change background change ನಿಮಗೆ ಯಾವ ಕಲರ್ ಬೇಕು ಅದನ್ನು ಟೈಪ್ ಮಾಡಿ. ಬ್ಯಾಕ್ಗ್ರೌಂಡ್ಗೆ ಯಾವ ಕಲರ್ ಬೇಕು, ನಾನಿನ್ನು ಇನ್ ಲೈಟ್ ಲೈಟ್ ಬ್ಲೂ ಅಂತ ಕೊಡ್ತಾಯಿದ್ದೀನಿ, ಲೈಟ್ ಬ್ಲೂ ಅಂತ ಕೊಡ್ತಾಯಿದ್ದೀನಿ. ನೀವು ಇಲ್ಲಿ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸಾಕು. ಒಂದು ಸ್ವಲ್ಪ ಹೊತ್ತು ನಾವಿಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ ಆ ಫೋಟೋ ರೆಡಿ ಆಗೋಕ್ಕೆ ಚಾಟ್ ಜಿ ಪಿ ಟಿಯಲ್ಲಿ. ಒಂದು ಸ್ವಲ್ಪ ಲೈಟ್ ವೆಯ್ಟ್ ಮಾಡಿದರೆ ನಮಗೆ ಯಾವ ರೀತಿಯಾದ ಒಂದು ನಮಗೆ ಕ್ಲಿಯರ್ ಮಾಡಿ ಆ ಫೋಟೋ ಬ್ಯಾಕ್ಗ್ರೌಂಡ್ನೆಲ್ಲ ತೆಗೆದು ನಮಗೆ ಎಷ್ಟು ಕ್ಲಿಯರ್ ಫೋಟೋನ ನಮಗೆ ಕೊಡುತ್ತೆ ಅಂತ. ನಮಗೆ ಈ ಬ್ಯಾಕ್ಗ್ರೌಂಡು ಕೂಡ ನಮಗೇನಾದರೂ ಬೇಡ ಅಂದರೆ ಮತ್ತೊಂದು ಸತಿ ಆ ಒಂದು ಪ್ರಾಂಪ್ಟನ್ನು ಕೊಡಿ, ಅದು ಅದು ನಮಗೆ ಮತ್ತೆ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡಿಕೊಡುತ್ತೆ. ನಾನು ಇದೇ ಸಾಕು. ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಈ ಫೋಟೋ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಸೇವ್ ಆಯಿತು ನಮಗೆ ಫೋಟೋ. ನೀವು ನೋಡ್ಬೋದು, ನನ್ನ ಒಂದು ಫೋಟೋ ಮೇಲೆ ಬಂದು ನೀವು ನೋಡ್ಬೋದು. ಇವಾಗ ಈ ಫೋಟೋ ನನಗಿಲ್ಲಿ ಸೇವ್ ಆಗಿದೆ. ನಾನು ಚಾಟ್ ಜಿ ಪಿ ಟಿಯಲ್ಲಿ ತಗೊಂಡಿರೋ ಒಂದು ಫೋಟೋ ನನಗಿಲ್ಲಿ ಸೇವ್ ಆಗಿದೆ. ಈಗ ನೋಡ್ಬೋದು. ಇದಾದಮೇಲೆ ನೀವು ಯಾವ ರೀತಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮಾಡೋದು ಅಂದರೆ ನಾವು ಏನು ನಾವು ಮತ್ತೆ ಗೂಗಲ್ ಪ್ಲೇಸ್ಟೋರಿಗೆ ಬರೋಣ. ಗೂಗಲ್ ಪ್ಲೇಸ್ಟೋರಿಗೆ ಬಂದು ನೀವು ಇನ್ನೊಂದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚಿಗೆ ಬಂದು ನೀವು passport passport size photo maker app ಅಂತ ಟೈಪ್ ಮಾಡಿ. ಇಲ್ಲಿ ನೀವು ಸಾಕಷ್ಟು ಆ್ಯಪ್ಗಳನ್ನು ನೀವು ನೋಡ್ತೀರಾ. ನಾನು ಎಲ್ಲ ಟ್ರೈ ಮಾಡಿದ್ದೀನಿ, ಅದರಲ್ಲಿ ಆಲ್ಮೋಸ್ಟ್ ಇದು ತುಂಬ ಚೆನ್ನಾಗಿದೆ. ಈ ಒಂದು ಆ್ಯಪ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗಾಗಲೇ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಈ ಆ್ಯಪನ್ನು ನೀವು ನೋಡ್ಕೊಳ್ಳಿ. ಈ ಒಂದು ಆ್ಯಪನ್ನು ನೀವು ನೋಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ, ಸೇವ್ ಮಾಡ್ಕೊಂಡ್ಮೇಲೆ ನಾವು ಆ ಒಂದು ಚಾಟ್ ಜಿ ಪಿ ಟಿ ಬಂದಿರುವಂಥ ಫೋಟೋನ ನಾವು ಸೇವ್ ಮಾಡ್ಕೊಂಡ್ಮೇಲೆ ಈ ಒಂದು ಏನು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿವಿ, ಆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮೇಕರ್ನ, ಅದನ್ನು ನಾನಿವಾಗ ಓಪನ್ ಮಾಡ್ತಾ ಇದ್ದೀನಿ. ಈಗ ಓಪನ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ನೀವು ನೋಡ್ಬೋದು. ಇಲ್ಲಿ ನಮಗೆ ಒಂದು ನ್ಯೂ ಫೋಟೋ ಅಂತ ಇರುತ್ತೆ. ನ್ಯೂ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಂಡಿಯನ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಇದು ಡೀಪ್ ಕೇಳುತ್ತೆ. Resolution three hundred, four fifty, six hundred. ನಾನು ತ್ರೀ ಹಂಡ್ರೆಡ್ನ ಓಪನ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ನಮಗಿಲ್ಲಿ ಕೆಳಗಡೆ ಬರುತ್ತೆ, ನಾವು ಕ್ಯಾಮ್ರಾ ಮತ್ತು ಗ್ಯಾಲರಿ ಅಂತ ಇದೆ. ನಾನು ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ನನ್ನ ಇದರಲ್ಲಿರುವಂಥ ಫೋಟೋನ ತಗೊಳ್ತಾ ಇದ್ದೀನಿ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ಚಾಟ್ ಜಿ ಪಿ ಟಿಯಲ್ಲಿ ಬಂದಿರುವಂಥ ಫೋಟೋನ ತಗೊಂಡಿನಿ. ಅದಾದಮೇಲೆ ಸ್ಟಾರ್ಟ್ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಈ ಈ ಒಂದು ಕೆಲವೊಂದು ಆ್ಯಡ್ಸ್ ನಮಗೆ ಬರುತ್ತೆ. ನೀವು ಒಂದು ಸ್ವಲ್ಪ ವೆಯ್ಟ್ ಮಾಡಿ. ಈ ಆ್ಯಡ್ಸ್ಗಳನ್ನು ನಾವು ನೋಡಿದ ಮೇಲೆ ಕಂಟಿನ್ಯೂ ಮಾಡಬೇಕಾಗುತ್ತೆ. ಇಲ್ಲಿ ಇಂಟು ಮೇಲೆ ಕ್ಲಿಕ್ ಮಾಡಿ ಆ್ಯಡ್ಸ್ ಆದಮೇಲೆ. ಅದಾದಮೇಲೆ ಇಲ್ಲಿ ಯಾವುದೇ ಒಂದು ಚೇಂಜಸ್ ಇರೋದಿಲ್ಲ, ಹಾಗಾಗಿ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀವಿ. ಇಲ್ಲಿ ನಾವು ಈ ಒಂದು ಫೋಟೋನ ನಾನಿವಾಗ ಕ್ರಾಪ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಫೋಟೋ ಎಷ್ಟಕ್ಕೆ ಬೇಕಷ್ಟಕ್ಕೆ ಕ್ರಾಪ್ ಮಾಡ್ಕೊಳ್ಳಿ.
ಈ ಒಂದು ಫೋಟೋನ ನೀವು ಕ್ರಾಪ್ ಮಾಡ್ಕೊಳ್ಳಿ. ಕ್ರಾಪ್ ಮಾಡಿದ ಮೇಲೆ ನೀವು ಕ್ರಾಪ್ ಮೇಲೆ ಇಲ್ಲಿ ಮೇಲೆ ಬಂದಿದೆ, ಇಲ್ಲಿ ಕ್ರಾಪ್ ಮೇಲೆ ಕ್ಲಿಕ್ ಮಾಡಿ. ಈ ಕ್ರಾಪ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ನೋಡ್ಬೋದು ಫೋಟೋಗಳ ಕೆಳಗೆ ಬ್ರೈಟ್ನೆಸ್, ಕಾಂಟ್ರಾಕ್ಟ್ ಎಲ್ಲ ಇದೆ. ನಿಮಗೆ ಯಾವುದು ಬೇಕು, ನನಗೆ ಇದೇ ಇರಲಿ ಅಂತ ನಾನು ಕ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಅಂತ. ಇದು ಲಾಕ್ ಇರುತ್ತೆ, ಈ ಒಂದು ಆಫಿಗೆ ಫ್ರೀ ಇರಲ್ಲ. ನೀವು ಯಾಕಂದರೆ ಚಾಟ್ ಜಿ ಪಿ ಟಿಯಲ್ಲೇ ನಾವು ಚೇಂಜ್ ಮಾಡಿರೋದ್ರಿಂದ ಅವಶ್ಯಕತೆ ಇರಲ್ಲ. ಸೇವ್ ಮೇಲೆ ಕ ಕ್ಲಿಕ್ ಮಾಡಿ. ಇಲ್ಲಿ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ನೀವು ನಾನು ನಿಮಗೆ ತೋರಿಸ್ತಾ ಇರ್ತೀನಿ, ನೀವು ನೋಡ್ಬೋದು. ಇಲ್ಲಿ ಸೇವ್ ಮೇಲೆ ಇಲ್ಲಿ ಬಂದಿರುವ ಸೇವ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ರಿಮೂವ್ ಬ್ಯಾಕ್ಗ್ರೌಂಡ್ ಅಂತ ಇರುತ್ತೆ, ಇದು ವರ್ಕ್ ಆಗಲ್ಲ. ಸ್ಕಿಪ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಒಂದು ಸೇ ಇದನ್ನು ನೀವು ಹೆಸರನ್ನು ಕೊಡ್ಬೋದು. ಅದಾದಮೇಲೆ ನಿಮಗೆ ಎಷ್ಟು ಕೆ ಬಿ ಲಾರ್ಜ್ ಇದನ್ನು ನೀವೇನಾದರೂ ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ಒಂದು ಫೋಟೋ ಅಷ್ಟೇ ಸೇವ್ ಆಗುತ್ತೆ, ಅದನ್ನು ಸೇವ್ ಮಾಡಬೇಡಿ. ಇಲ್ಲಿ ಆ್ಯಡ್ ಅನ್ ಔಟ್ಲೈನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವ ಔಟ್ಲೈನ್ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾವ ಕಲರ್ ಬೇಕು ಅದನ್ನು ಓಕೆ ಕೊಟ್ಕೊಳ್ಳಿ. ಈ ಒಂದು ಔಟ್ಲೈನ್ ಸೈಜ್ ಏನು ಬೇಕೋ ಅದನ್ನು ನೀವು ದೊಡ್ಡ ಇಲ್ಲಿ ನೋಡಿ ಲಾರ್ಜ್ ಸೈಜ್ ಎಷ್ಟು ಬೇಕಷ್ಟನ್ನು ನೀವು ತಗೋಬೋದು. ಓಕೆ ಅಂದಮೇಲೆ ಕ್ಲಿಕ್ ಮಾಡಿ. ಈ ಡನ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಈ ಒಂದು ಫೋಟೋನ ನೀವು ಈಗ ಸೇವ್ ಮೇಲೆ ಕ್ಲಿಕ್ ಮಾಡಿ. ಈಗ ಈ ಒಂದು ಔಟ್ಲೈನ್ ಎಲ್ಲ ಕೊಟ್ಟ ಮೇಲೆ ಸೇವ್ ಮೇಲೆ ನಿಮಗೆ ಫೈಲ್ ಸೈಜ್ ಎಷ್ಟು ಬೇಕು, ಲಾರ್ಜ್ ಎಷ್ಟು ಬೇಕು ಅಷ್ಟನ್ನು, ಪಿ ಎನ್ ಜಿ ಬೇಕೋ ಅಥವಾ ಜೆ ಪಿ ಜೆ ಸೈಜನ್ನು ಲಾ ಆ ಒಂದು ಫೋಟೋ ಸೈಜ್ ಏನಿರುತ್ತೆ ಅದನ್ನು ನೀವು ಎಷ್ಟು ಬೇಕಷ್ಟು ತಗೊಂಡು ಸೇವ್ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ಮತ್ತೆ ಒಂದು ಅಡ್ವರ್ಟೈಸ್ ಬರುತ್ತೆ, ನೀವು ನಾವು ಇದನ್ನು ಅಡ್ವರ್ಟೈಸನ್ನು ನಾವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ನಾವು ಕಂಪ್ಲೀಟ್ ಮಾಡಿದ ಮೇಲೆ ಇಲ್ಲಿ ಇಂಟು ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಇಂಟು ಮಾಡಿ ಈ ಅಡ್ವರ್ಟೈಸ್ನ. ಇಂಟು ಮಾಡಿದ ಮೇಲೆ ನಮಗೆ ಇದನ್ನೇ ನಾವು ಸೇವ್ ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡಿದರೆ ಇದು ಇಷ್ಟಕ್ಕೆ ಸೇವ್ ಆಗುತ್ತೆ. ನೀವು ಡನ್ ಮಾಡಬೇಡಿ. ಇಲ್ಲಿ ಪ್ರಿಂಟ್ ಮಲ್ಟಿಪಲ್ ಕಾಪೀಸ್ ಅಂತ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ನಮಗೆ ಸೈಜಸ್ ಇದೆ, ಒಂದು ಕಾಪಿಗಳ ಸೈಜಸ್ ಇದೆ, ನೀವು ನೋಡ್ಬೋದು. ಫೋರ್ ಇಂಟು ಸಿಕ್ಸ್ ಏಯ್ಟಿಂದ ಸಿಕ್ಸ್ ಕಾಪೀಸ್ ಮಾಡ್ಬೋದು. ಎ ಫೋರ್ ಸೈಜ್ ನೀವು ಪ್ರಿಂಟ್ ಕೊಡೋದಾದರೆ ತರ್ಟಿ ಟು ತರ್ಟಿ ಸಿಕ್ಸ್ ಕಾಪಿನ ಇದನ್ನ ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ಎಷ್ಟಿದೆ ನೀವು, ನಾನು six into four into six ಮೇಲೆ ಕ್ಲಿಕ್ ಮಾಡ್ತೆ. ಇಲ್ಲಿ ನಮಗೆ ಸಿಕ್ಸ್ ಕಾಪಿ ಅಷ್ಟೇ ಬಂದಿದೆ. ಈ ಒಂದು ಏನಿಲ್ಲಿ ನೀವು ನೋಡ್ಬೋದು, ಇಲ್ಲಿ ರೊಟೇಟ್ ಇದೆ, ಇಲ್ಲಿ ರೊಟೇಟು ಈ ಒಂದು ರೊಟೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದು ಪೋರ್ಟ್ರೈಟ್ ಪೇಪರ್ ಇದೆ ಸೈಜು. ಇದು ರೊಟೇಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಪೋರ್ಟ್ರೇ ಪೋರ್ಟ್ರೇಟ್ ಇರೋದು ಲ್ಯಾಂಡ್ಸ್ಕೇಪ್ ಆಗುತ್ತೆ. ಲ್ಯಾಂಡ್ಸ್ಕೇಪ್ ಮೇಲೆ ಇಲ್ಲಿ six copies or eight copies ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಈ ರೀತಿ ಪ್ಲಸ್ ಆಗುತ್ತೆ. ಈ ರೀತಿ ಪ್ಲಸ್ ಆದಮೇಲೆ ನಮಗೆ ಎಂಟು ಕಾಪಿ ರೆಡಿ ಆಯಿತು, ಏಯ್ಟ್ ಕಾಪಿ. ಇದನ್ನು ಸೇವ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪಿ ಎನ್ ಜಿ ಅಥವಾ ಜೆ ಪಿ ಜೆ ಇರುತ್ತೆ, ನಿಮಗೆ ಯಾವ ಒಂದು ಇದು ಬೇಕು ಅದನ್ನು ಮಾಡಿ. ನಿಮಗೆ ಯಾವ ಹೆಸರಲ್ಲಿ ನೀವು ಸೇವ್ ಮಾಡ್ಕೊತೀರಾ ಆ ಸೇವ್ ಮಾಡಿ. ಅದಾದಮೇಲೆ ಸೇವ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಮಗೆ ಫೋಟೋ ಸೇವ್ ಆಯಿತು, ನೀವು ನೋಡ್ಬೋದು. ಸೇವ್ ಆದಮೇಲೆ ನಾವು ನಮ್ಮ ಒಂದು ಫೋಟೋ ಇದ್ರ ಮೇಲೆ ಬರೋಣ. ಇದ್ರ ಮೇಲೆ ಬಂದ ಮೇಲೆ ನೀವು ನೋಡ್ಬೋದು, ಇಲ್ಲಿ ನಮಗೆ ಏಯ್ಟ್ ಕಾಪಿ ಫೋಟೋ ರೆಡಿ ಆಯಿತು. ಈ ರೀತಿಯಾಗಿ ಅತ್ಯಂತ ಸುಲಭವಾಗಿ ನಾವು ನಮ್ಮ ಮೊಬೈಲಲ್ಲೇ ಒಳ್ಳೆಯ ಒಂದು ಯಾವುದೇ ಒಂದು ಸಾಫ್ಟ್ವೇರ್ ಇಲ್ಲದೆ, ಯಾವುದೇ ಒಂದು ಲ್ಯಾಪ್ಟಾಪ್ ಇಲ್ಲದೆ ನಾವೇ ನಮ್ಮ ಮೊಬೈಲಲ್ಲಿ ನಾವು ಏಯ್ಟ್ ಕಾಪೀಸ್ ಫೋಟೋನ ನಾವು ನಮ್ಮ ಮೊಬೈಲ್ ಮುಖಾಂತರ ರೆಡಿ ಮಾಡ್ಬೋದು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ಳಿ. Thank you for watching. ಧನ್ಯವಾದಗಳು.